ಈಗ ಹೇಳಿ ನಿಮ್ಮ ಪ್ರೀತಿಯ ಸೂತ್ರ.
ಮಾಯಾ, ಆ ಕಡುವೈರಿಯಾದ ವಕೀಲ ರಾಮದಾಸನನ್ನು ಅಶೋಕ್ ಕುಮಾರನಿಗೆ ಅವನ ಹೆಂಡತಿಯಾಗಿ ಅವನ ಮನೆ ಸೇರಬೇಕು. ಇದೇ ನನ್ನ ಶೇಡಿನ ನಾಟಕ.
ಏನು, ನಾನು ಅಶೋಕ್ ಕುಮಾರ್ನ ಹೆಂಡತಿ ಆಗೋದಾ? ಇದು ಹೇಗ್ ಸಾಧ್ಯ? ನಾನು ನಿಮ್ಮ ಹೆಂಡತಿ ಆಗ್ಬೇಕಾದವಳು.
ಇದು ಬರೀ ನಾಟಕ. ನೀನು ಅವನ ಹೆಂಡತಿ ಆದ್ರೇನೆ ಆ ಅಶೋಕ್ ಕುಮಾರನ ಸೊಕ್ಕು ಬರೆಯಲು ಸಾಧ್ಯ. ಅವನು ಸತ್ತ ನಂತರ ನಾನು ನಿನಗೆ ತಾಳಿ ಕಟ್ಟುವೆ. ನನ್ನ ಮೇಲೆ ವಿಶ್ವಾಸ ಇಲ್ವೇ ಮಾಯಾ?
ಅದೆಲ್ಲ ಸರಿ, ಆದ್ರೆ ಮದ್ವೆ ಆದ್ಮೇಲೆ ಈ ಫಸ್ಟ್ ನೈಟ್ ಎಲ್ಲ ಅದು ಹೇಗೆ? ಏನು ನನಗೊಂದು ತಿಳಿತಾನೆ ಇಲ್ಲ.
ಅದಕ್ಕೆ ಯೋಚನೆ ಮಾಡ್ತೀವಿ? ಬರೇ ಸುಖ ತಾನೇ? ನನಗೆ ಕೊಟ್ಟಾಗೆ ಅವನಿಗೆ ಕೊಟ್ಟು ಬಿಡು. ಒಟ್ಟಿನಲ್ಲಿ ನಮ್ಮಿಬ್ಬರ ಕೆಲಸವಾಗಬೇಕಾದ್ರೆ ಯಾವುದಾದರೂ ಒಂದು ತ್ಯಾಗಕ್ಕೆ ಸಿದ್ಧರಾಗಬೇಕು. ನೋಡು ಚಿನ್ನ, ಕಿತ್ತೂರು ಸಂಸ್ಥಾನ ಹಾಳಾಗಲು ಒಬ್ಬ ಮಲ್ಲಪ್ಪ ಶೆಟ್ಟಿ ಬೇಕಾಯ್ತು. ವಿಶ್ವಾಮಿತ್ರನ ತಪಸ್ ಹಾಳಾಗಲು ಒಂದು ಮೇನಕೆ ಬೇಕಾಯಿತು. ಒಂದು ಗಂಡಾಗಲಿ ಅಥವಾ ಒಂದು ಮನೆತನ ಹಾಳಾಗಲು ನಿನ್ನಂತ ಹೆಣ್ಣ ಬೇಕೇ ಬೇಕು. ಏನಂತೀಯ ಮಾಯಾ?
ಈ ದೇಹ ನಿಮಗಾಗಿ ನಾನು ಮೀಸಲಾಗಿಟ್ಟಿದ್ದೆ. ಇದನ್ನ ಮತ್ತೊಬ್ಬರಿಗೆ ನಾನು ಹೇಗೆ ಒಪ್ಪಿಸ್ಲಿ?
ನಿನ್ನನ್ನು ಮೆಚ್ಚಿಕೊಂಡವನೇ ನಾನು. ನಾನೇ ಹೇಳುತ್ತಿರುವಾಗ ನೀನೇಕೆ ಚಿಂತೆ ಮಾಡುತ್ತಿರುವಿ? ಇದು ಎಲ್ಲ ಕಾಮನ್. ಈ ಪ್ರಪಂಚದಲ್ಲಿ ಗಂಡ ಇದ್ದರೂ ಕೂಡ ಆತನ ಕಣ್ಣು ತಪ್ಪಿಸಿ ಕಾಮದ ನಶೆಯನ್ನು ಬೇರೆಯವರ ಹತ್ತಿರ ತೀರಿಸಿಕೊಳ್ಳೋರು ಎಷ್ಟು ಜನ ಇಲ್ಲ ಹೇಳು? ಗಂಡ ಸತ್ತರೆ ಹೆಂಡತಿ ಸಾಯೋದಿಲ್ಲ, ಹೆಂಡತಿ ಸತ್ತರೆ ಗಂಡ ಸಾಯೋದಿಲ್ಲ. ಅದಕ್ಕಾಗಿಯೇ ಬಲ್ಲವರು ಹೇಳಿದ್ದಾರೆ, ತೊಗಲಿಗೆ ತೊಗಲು ಕೂಡಿದರೆ ಪಾಪ ಇಲ್ಲ ಎಂದು. ಹಾ, ಮುಂದಿನ ವಾರವೇ ನಮ್ಮ ನಾಟಕ ಶುರು. ಹಾ, ನಾನಿನ್ನು ಬರ್ತೇನೆ, ಹೊರಗಡೆ ಸ್ವಲ್ಪ ಕೆಲಸವಿದೆ.
ಓಕೆ, ಬಾಯ್.
ಹಾ ಮಾಯಾ, ಅಂದಾಗೆ ಇಂದು ನನ್ನ ಸ್ನೇಹಿತ ಅಡ್ವೊಕೇಟ್ ಪ್ರಣಯರಾಜ್ ಬರಲಿದ್ದಾನೆ.
ಹಾ.
ಒಂದು ವೇಳೆ ನಾನು ಹೊರಗೆ ಹೋಗಿದರೆ ಅವನೇನು ಬಂದರೆ ಹೊರಗಡೆ ಹೋಗೇನಂತ ಹೇಳು. Bye darling.
Hi darling, beautiful girl.
You stupid! ನಾಲಿಗೆ ಬಿಗಿ ಹಿಡಿದು ಮಾತಾಡು. ನನ್ನನ್ನು ಯಾರು ಅಂತ ತಿಳ್ಕೊಂಡಿದ್ಯಾ? ಹೆಚ್ಚಿಗೆ ಮಾತನಾಡಿದ್ಯಾ ಆದ್ರೆ ಬಾಯಿ ಒಳಗಿನ ಹಲ್ಲು ದುರಿಸಬೇಕಾಗುತ್ತೆ, ಹುಷಾರ್.
ನಾನು ನನ್ನ ಗೆಳೆಯ ಜಾಗೀರ್ದನ ಸ್ನೇಹಿತರ ಅಡ್ವೊಕೇಟ್ ಪ್ರಣಯ ರಾಜ, ನಿಮ್ಮಂತ ನಾರಿಯರಿಗೆ ರಸಿಕರ ರಾಜ. ಬಾಯ್ the ಬಾಯ್, ನನ್ನ ಪಾರ್ಟ್ನರ್ ಜಾಗೀರ್ದಾರ ಸೂಳೆ ನೀನು. ಅಂದ ಮೇಲೆ ಬರೀ ಕೆಲಸದ ಅಟ್ಟಿ ಪಾರ್ಟ್ನರ್ ಅಲ್ಲ, ನನ್ನ ಜೊತೆಯಲ್ಲೂ ಕೂಡ ಪಾರ್ಟ್ನರ್. ಏನಂತೀಯ miss Maya darling?
You rascal! ನನ್ನ ಜಾಗೀರ್ದಾರ್ನ ಸ್ನೇಹಿತ ಅಂತ ಸುಮ್ಮನೆ ಇದ್ರೆ ಬಾಯಿಗೆ ಬಂದಂತೆ ಮಾತಾಡ್ತಾ ಇದೀಯೇನೋ? ಜಾಗೀರ್ದಾರ್ನ ಪ್ರೇಯಸಿಯನ್ನೇ ಪ್ರೀತಿಸುವಂತ ಮೂರ್ಖ ನೀನು. ನೋಡು, ಇಂದಲ್ಲ ನಾಳೆ ಜಾಗೀರ್ದಾರ್ನ ಹೆಂಡತಿ ಆಗುವವಳು ನಾನು. ಪತಿ ಪರಮಾತ್ಮನೆಂದು ಪೂಜಿಸುವ ಸತಿ ಸಾವಿತ್ರಿ ನಾನು. ಅಂದಾಗ ನನ್ನಂಥವಳಿಗೆ ಡಾರ್ಲಿಂಗ್ ಅಂತ ಕರಿತೀಯನೋ? You idiot!
ಶಬಾಷ್, ಸತಿ ಸಾವಿತ್ರಿ ಗರ್ತಿ ಗಂಗವ್ವ. ಪತಿವತ್ತೆ ನೋಡ್ ಕಲಿಬೇಕು ನಿನ್ನ ಗರ್ತಿಯ ಪಾಠ. ಬಾಯಿ ಮುಚ್ಚೆ ಸತಿ ಸುಳೆ. ಹೆಸರಿಗೊಬ್ಬ ಗಂಡ, ದೇಹ ಸುಖಕ್ಕಾಗಿ ಒಬ್ಬ ಮಿಂಡ. ನಿಮ್ಮಂತ ಹಾದರಗಿತ್ತರಿಂದಲೇ ನಿಜವಾದ ಗರ್ತಿರಿಗೆ ಬೆಲೆ ಇಲ್ಲದಂತಾಗಿದೆ ಈ ಸಮಾಜದಲ್ಲಿ. ಮಾಯಾ, ನಿಮ್ಮಿಬ್ಬರ ಕಂಪನಿ ನಾಟಕಗಳನ್ನು ನಾನು ಸಂಪೂರ್ಣವಾಗಿ ಕೇಳಿಸಿಕೊಂಡಿದ್ದೇನೆ. ಯಾವಾಗ ನಿನ್ನ ಗರ್ತಿ ಎಂಬುದನ್ನು ಮರೆತು ಅಶೋಕ್ ಕುಮಾರ್ ಹೆಂಡತಿಯಳಾಗಿ ದೇಹ ಸುಖ ಹಂಚಿಕೊಳ್ಳ ಸಿದ್ಧಳಾದ ಮಾಯಾಲೋಕದ ಮಾಯಾಂಗಿನಿ, ನನಗಿಟ್ಟು ಹಂಚು, ಉಂಡು ಹೊಟ್ಟೆ ತುಂಬಿಸಿಕೊಳ್ಳುತ್ತೇನೆ. ಒಂದು ವೇಳೆ ನೀನೇನೋ ನಿರಾಕರಿಸಿದರೆ ನಿಮ್ಮಿಬ್ಬರ ಗುಟ್ಟು ರಟ್ಟಾಗಿ ಹೋಗುವುದಂತೂ ಖಚಿತ. ಅದೇ ಅಶೋಕ್ ಕುಮಾರಿಂದ ನಿನಗೂ ಹಾಗೂ ನಿನ್ನ ಶನೇಶ್ವರನಿಗೂ ಜೈಲ್ ಖಾಯಮಾಗಿ ಬಿಡುತ್ತದೆ. ಈ ಕೆಲಸ ಮಾಡಲು ನನ್ನ ಬಳಿ ಬಲವಾದ ಸಾಕ್ಷಿ ಇವೆ. ನಿಮ್ಮಿಬ್ಬರ ಮಾತುಗಳನ್ನು ಈ ನನ್ನ ಮೊಬೈಲ್ನಲ್ಲಿ ರೆಕಾರ್ಡ್ ಆಗಿದೆ. ಹಾ ಮಾಯಾ, ಈಗ ಹೇಳು, ಇದನ್ನು ಲಾಯರ್ ಅಶೋಕ್ ಕುಮಾರ್ ಕೊಳ್ಳ ಅಥವಾ ನೀನು ನನ್ನ ಒಳಗುಯು?
ಓಕೆ, ಸರಿ, ನೀನ್ ಹೇಳ್ದಾಗೆ ಕೇಳ್ತೀನಿ. ಆದ್ರೆ ನಮ್ಮಿಬ್ಬರ ಪ್ರಣಯ ಪ್ರಸಂಗ ಶನೇಶ್ವರನಿಗೆ ಮಾತ್ರ ಗೊತ್ತಾಗ್ಕೂಡ್ದು.
ಹಾ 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 ಹಾ, ಆಯ್ತು ಚಿನ್ನ. ಜಾಗೀರ್ದಾರ್ ಬಂದಾಗ ತಂಗಿ ಅಂತ ಕರಿತೇನೆ. ಅಷ್ಟೇ ಅಲ್ಲ, ನಿಮ್ಮಿಬ್ಬರ ನಾಟಕಕ್ಕೆ ನಾನು ಕೂಡ ಸಹಕಾರಿ ಆಗುತ್ತೇನೆ. ಏಕೆಂದರೆ ಪಾರ್ಟ್ನರ್ ಅಂದ ಮೇಲೆ ಪಾರ್ಟ್ನರ್. ಓಕೆ?
ಯಾವಾಗ ನಿಮ್ಮನ್ನ ನೋಡಿದ್ನೋ ಆ ಕ್ಷಣದಿಂದಲೇ ನಿಮ್ಮನ್ನ ಬಯಸುತ್ತಿತ್ತು ನನ್ನ ಮನ. ಆದ್ರೆ ಆ ಬಯಕೆ ಈಡೇರುವ ಕಾಲ ಈಗ ಕೂಡಿ ಬಂತು.
ನನಗೆ ಗೊತ್ತಿತ್ತು, ಹೆಸರಿಗೆ ತಕ್ಕಂತೆ ಮಾಯಾ, ಮಾಯಕ್ಕೆ ತಕ್ಕಂತೆ ಮೈಮಾಟದ ಬೊಂಬೆ ಎಂದು. ಹಾ, ಒಳಗೆ ನಡಿ, ನಿನ್ ಯೌವನದ ಮದ ಮೇರಿದ ರತಿಕೇಡೆಯನ್ನು ಅನುಭವಿಸಲು.
ಅಷ್ಟೊಂದು ಆತುರವೇ ನನ್ನ ರಾಜ?
ನಾನು ಹಸಿದು ಬಂದವನು. ಹಣ್ಣನ್ನು ಸವಿದಾಗಲೇ ಅದು ರುಚಿ ಏನೆಂಬುದನ್ನು ಗೊತ್ತಾಗದು. ಬರೇ ಕಣ್ಣಿನ ನೋಡಿ ಆನಂದಿಸುವ ನಾನಲ್ಲ. ನಾನು ಶನೇಶ್ವರನಾಗಿ ಅಲ್ಲ. ಏಕೆಂದರೆ ಆ ಹುಚ್ಚ ನಿನ್ನನ್ನು ಕಣ್ಣಿಂದ ನೋಡಿ ಆನಂದಿಸುವನು. ಆದರೆ ನನ್ನ ಕ್ಯಾರೆಕ್ಟರೇ ಡಿಫರೆನ್ಸ್.
ನೀವು ತುಂಬಾ ರಸಿಕರು.
ಮಾಯಾ, ರಸಿಕತೆ ಇರಬೇಕು. ರಸಿಕತೆ ಇಲ್ಲದವನ ಬಾಳು ಹರಕು ಛತ್ರಿಯಂತೆ. ಹಾ, ಬಾ ಮಾಯಾ, ಒಳಗೆ ಓಡೋಣ, ಜೇನನ್ನು ಸವಿಯೋಣ.